ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಯಾರ್ಯಾರ ಮನೇಲಿ ಇನ್ನೂ ಲಕ್ಷ್ಮಿ ಕಮ್ಮಿ ಇದ್ದಾಳೆ ಅನ್ನೋ ಅವ್ರ ಮನೆಗೆಲ್ಲ ಲಕ್ಷ್ಮಿ ಹೋಗಿ ತುಂಬಿ ತುಳುಕ್ಲಿ ಅಂತ ಹೇಳ್ಬಿಟ್ಟು ಹರಸ್ತೀನಿ ದೇವ್ರ ಹತ್ರ. ಸೊ ಇವತ್ತು ನಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಆಯಿತು. ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಇವತ್ತು ನಾನು ಮೈಸೂರು ಸಿಲ್ಕ್ ಸ್ಯಾರಿ ಕೂಡ ತೊಗೊಂಬಂದಿದ್ದೆ ಎರಡು. ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ಯಾರಿ ಹಾಕಿದ್ದೆ, ಬಿಚ್ಚಿ ನೈಟಿ ಹಾಕ್ಕೊಂಡಿದ್ದೀನಿ ಈಗ. ಸೊ ಆಮೇಲೆ ಸಂಜೆ ಮತ್ತೆ ಉಟ್ಕೊಂಡು ದೀಪ ಅಂಟಿಸಿ ಅರಿಶಿನ ಕುಂಕುಮ ಕೊಡಬೇಕು ಅದಕ್ಕೆ. ಸೊ ಅದಕ್ಕೆ ನೈಟಿನಲ್ಲೇ ಮಾಡ್ತೀನಿ, ಯಾರು ಏನು ತಪ್ಪಾಗಿ ಭಾವಿಸ್ಬೇಡಿ. ಈಗ ಆಲ್ಮೋಸ್ಟ್ ಅಲ್ಲೇ ಮಧ್ಯಾಹ್ನ ಆಗೋಗಿದೆ. ಬೆಳಗ್ಗೆಯಿಂದ ಸ್ಯಾರಿಲೇ ಇದ್ದೆ. ಆಮೇಲೆ ಸ್ಯಾರಿ ತೆಗೆದ್ಮೇಲೆ ಅಂದ್ಕೊಂಡೆ ಇವತ್ತಿನ ಲಾಗೇ ಮಾಡಿಲ್ಲ, ಮಾಡಬೇಕಿತ್ತು, ಹಂಗೆ ಸ್ಯಾರಿದು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮರ್ತೋದೆ. ಸರಿ ಪರವಾಗಿಲ್ಲ ಅಂತೇಳಿ ಈಗ ಮಾಡ್ತಾಯಿದ್ದೀನಿ. ಸೊ ಈ ಥರ ಸಿಂಪಲ್ಲಾಗಿ ಕೂರಿಸಿದ್ದೀನಿ ನಮ್ಮನೆ ಲಕ್ಷ್ಮಿನ. ಸೊ ನಾನು ಯಾವ ಥರದ್ದು ಮೈಸೂರು ಸಿಲ್ಕ್ ಸ್ಯಾರಿ ತಂದಿದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ ವಿಡಿಯೋದಲ್ಲಿ, ನೋಡಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಪೂಜೆ ಹೇಗೆ ಮಾಡಿದ್ದೀನಿ ಒಂದು ಸಲ ತೋರಿಸ್ಬಿಡ್ತೀನಿ ನೋಡಿ. ಈ ಥರ ಇದೆ ನಮ್ಮನೆ ಲಕ್ಷ್ಮಿ. ಈ ಸಲ ನಾನು ಮುಖವಾಡ ಬೇರೆ ಥರನ ಅಂದ್ಕೊಂಡಿದ್ದೆ, ಹಳೆದೇ ಇಟ್ಟಿದ್ದೀನಿ, ತರೋಕ್ಕಾಗಿಲ್ಲ, ಮನಿ ಪ್ರಾಬ್ಲಮ್. ಸೊ ಹಂಗಾಗಿ ಈ ಥರ ಜೋಡಿಸಿ ಸಿಂಪಲಾಗಿ ಮಾಡಿದ್ದೀನಿ ನಾನು. ಇಷ್ಟೇ ಸಿಂಪಲಾಗಿ ದೇವ್ರ ಮನೇಲೇ ಕೂರಿಸಿದ್ದೀನಿ. ಸ್ಯಾರಿ ತಂದಿದ್ರು ಹೋದ ವರ್ಷ. ನಾನು ಇಷ್ಟು ವರ್ಷ ನಾನು ವರಮಹಾಲಕ್ಷ್ಮಿ ಮಾಡೇ ಇಲ್ಲ. ಹೋದ ವರ್ಷ ಸುಮ್ಮನೆ ಹಂಗೆ ಕಳಶದಲ್ಲಿ ತೆಂಗಿನಕಾಯಿ ಇಟ್ಬಿಟ್ಟು ಮಾಡ್ತೀವಲ್ಲ, ಆ ಥರ ಚಿಕ್ಕದಾಗಿ ಸಿಂಪಲಾಗಿ ಮಾಡಿದ್ದೆ. ಸೊ ಈ ಸಲ ಸೀರೆ ತೊಗೊಂಬಂದಿದ್ವಲ್ಲ, ತಂದಮೇಲೂ ಸುಮ್ಮನೆ ಯಾಕೆ ಹಂಗೆ ಇಡೋದು ಅಂತೇಳ್ಬಿಟ್ಟು ಉಡ್ಸಿ ಲಕ್ಷ್ಮೀ ಪೂಜೆ ಮಾಡಿದ್ದೀನಿ. ಎಷ್ಟು ಕಳೆ ಕಳೆಯಾಗಿ ನಗ್ತಾ ಇದ್ದಾಳೆ ಲಕ್ಷ್ಮಿ. ಸೊ ಈ ಥರ ಕೂರಿಸಿದ್ದೀನಿ. ಸೊ ಬನ್ನಿ, ನನ್ನ ಹತ್ರ ಇರೋ ಮೈಸೂರು ಸಿಲ್ಕ್ ಅಂದರೆ ತಂದಿರೋ ಹೊಸದು ಮೈಸೂರು ಸಿಲ್ಕ್ ಸ್ಯಾರಿನ ತೋರಿಸ್ತೀನಿ. ಮೈಸೂರಿಗೆ ಕೂಡ ಹೋಗಿದ್ವಿ ನಾವು. ಅಲ್ಲಿ ಹೋದಾಗ ಹಂಗೆ ಅದೇ ನನ್ನ ಫ್ರೆಂಡ್ ಹೇಳಿದ್ರು ಅಲ್ಲಿ ಚೆನ್ನಾಗಿರುತ್ತಂತೆ ತಗೋಬಾ ಅಂಥೇಳಿ. ಸೊ ಅಲ್ಲೋದ್ರೆ ಎಲ್ಲ ವಾಪಸ್ ಹೋಗ್ತಾಯಿದ್ರು. ಇಲ್ಲಿ ಕ್ಯೂ ಕುತ್ಕೋತಾರೆ, ಅಲ್ಲಿ ಚೇರೆಲ್ಲ ಇದೆಯಲ್ಲ, ಅಲ್ಲಿ ಎಲ್ಲ ಖಾಲಿ ಇದ್ದಿದ್ದು ನೋಡು, ಖಾಲಿ ಇದೆ ಅಂದ್ಕೊಂಡು ಹೋದರೆ ಅಲ್ಲಿ ಸ್ಟಾಕ್ ಎಲ್ಲ ಖಾಲಿಯಾಗಿತ್ತು. ಸೊ ಹೋಗಿದ್ದು ಕೆಲಸ ಆಗಲಿಲ್ಲ, ವಾಪಸ್ ಬಂದ್ವಿ. ಸೊ ನಾನು ಎರಡು ತಗೊಂಡೆ ರೇಷ್ಮೆ, ಮೈಸೂರು ಸಿಲ್ಕ್ ರೇಷ್ಮೆ ಸ್ಯಾರಿ. ಸೊ ಇದು ವಿಡಿಯೋದಲ್ಲಿ ಇದು ಲೈಟಾಗಿ ಬರ್ತಾ ಇದೆ ಕಲರು, ಇದು ಇನ್ನೊಂದು ಸ್ವಲ್ಪ ಡಾರ್ಕ್ ಇದೆ. ಇದು ಏನಿದೆ ಇದು ಅಷ್ಟೇ ಲೈಟಾಗಿ ಬರ್ತಿದೆ, ಇದೊಂದು ಸ್ವಲ್ಪ ಡಾರ್ಕ್ ಇದೆ. ಎರಡು ಅಷ್ಟೇ ರಿಯಲ್ ಆಗಿ ನೋಡೋಕೆ ಡಾರ್ಕ್ ಇದೆ, ಬಟ್ ಯಾಕೆ ಈ ಥರ ಬರ್ತಿದೆ ಗೊತ್ತಿಲ್ಲ. ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ, ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಹಂಗಿರ್ಬೋದೇನೋ. ಲಾಸ್ಟಲ್ಲಿ ಎಲ್ಲ ತೋರಿಸಿದ್ಮೇಲೆ ಒಂದ್ಸಲ ಬ್ಯಾಕ್ ಕ್ಯಾಮ್ರಾದಲ್ಲೂ ತೋರಿಸ್ತೀನಿ, ಕಲರ್ ನಿಮಗೆ ಗೊತ್ತಾಗಲಿ ಅಂತ.
ಸೊ ಇದನ್ನು ನಾನು ತಗೊಂಡು ತುಂಬ ದಿನ ಆಗಿತ್ತು, ವಿಡಿಯೋ ಮಾಡಿರಲಿಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡು, ನಾನು ತಗೊಂಡ್ಮೇಲೆ ನನ್ನ ಫ್ರೆಂಡ್ ಕೂಡ ಕೇಳಿದರು, ನೀವು ಮೈಸೂರಿಗೆ, ನಾವು ಮೈಸೂರಿಗೆ ಹೋಗಿದ್ವಿ ಏನಕ್ಕೋ, ಮೈಸೂರಿಗೆ ಹೋಗ್ತೀರಲ್ಲ ಅಲ್ಲಿ ಕೆ ಎಸ್ ಐ ಸಿಲಿ ಸಿಕ್ಕಿದ್ರೆ ತೊಗೊಂಬನ್ನಿ ಈ ಕಲರು ಅಂತ ಹೇಳಿದರು. ಸೊ ನಾವು ಮೊನ್ನೆ ಹೋದಾಗ ಫ್ರೀ ಇದ್ವಿ, ಹಾಗಾಗಿ ಸರಿ ನೋಡ್ಕೊಬರೋಣ ಅಂತ ಹೋದ್ವಿ. ಅಲ್ಲಿ ಫುಲ್ ಖಾಲಿ ಇತ್ತು, ಯಾವಾಗ ಕ್ಯೂ ನಿಂತ್ಕೋತಾರಲ್ಲ ಅಲ್ಲಿ ರೇಷ್ಮೆ ಫ್ಯಾಕ್ಟ್ರಿನೇ ಇದೆಯಲ್ಲ ಅಲ್ಲಿ ಹೋಗಿದ್ದು ನಾವು. ಸೊ ಸಂಡೇ ಸಂಡೇ ಅಲ್ಲಿ ಬರಲ್ವಂತೆ ನಮಗೆ ಗೊತ್ತಿಲ್ಲ, ಹೋಗಿದ್ವಿ. ಹೋಗಿ ಸುಮ್ಮನೆ ಹಂಗೆ ನೋಡ್ಕೊಂಬಂದ್ವಿ. ಒಂದೇ ಒಂದು ಸ್ಯಾರಿ ಇತ್ತು ಗೈಸ್, ಅಷ್ಟೊಂದು ಸ್ಯಾರಿ ಒಂದು ದಿನಕ್ಕೆ ಬರುತ್ತಾ ಅಂತ ನನಗೆ. ಸೊ ವೀಕ್ ಡೇಸಲ್ಲಿ ಮಾತ್ರ ಅಮ್ಮ ಸಿಗೋದು, ಈಗಿಲ್ಲ ಅಂದರು. ಹಂಗಾಗಿ ಇಲ್ಲ ಅಂತ ಫೋನ್ ಮಾಡಿ ಹೇಳ್ದೆ ನನ್ನ ಫ್ರೆಂಡ್ಗೆ. ಇದು ಆಲ್ಮೋಸ್ಟ್ ನಾನು ಫಸ್ಟೇನೆ ತಗೊಂಡಿದ್ದೆ. ಇದು ನೋಡಿನೇ ಅವ್ರು ಕೇಳಿದ್ದು ಮೈಸೂರಲ್ಲಿ ತಗೋಬಾ ಅಂತ. ನಾನು ಬೆಂಗಳೂರಲ್ಲಿ ತೊಗೊಂಡಿದ್ದು, ಮೈಸೂರಲ್ಲ. ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿ ಸೇಲ್ ಮಾಡ್ತಾರೆ ಅವರು ಗರುಡಾಚಾರ್ ಪಾಳ್ಯದಲ್ಲಿ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿನೇ ಹೋಗಿ ತೊಗೊಂಬಂದಿದ್ದು ನಾನು. ಡೈರೆಕ್ಟ್ ಹೋಗಿ ಅಲ್ಲೇ ನೋಡಿ ನನಗೆ ಯಾವ್ದು ಬೇಕು ಅದನ್ನ ತೊಗೊಂಬಂದಿದ್ದು. ನೋಡಿ ಈ ಥರ ಇದೆ. ಪಲ್ಲು ಬಂದು ಈ ಥರ ಬರುತ್ತೆ, ಈ ಥರ ರನ್ನಿಂಗ್ ಬ್ಲೌಸ್ ಇದೆ. ಬಟ್ ನಾನು ರನ್ನಿಂಗ್ ಬ್ಲೌಸ್ ಹಾಕೊಳಲ್ಲ, ರೆಡ್ ಇದೇ ಥರ ಮೈಸೂರು ಸಿಲ್ಕ್ ಸ್ಯಾರಿ ಇನ್ನೆರಡು ನಾನು ಸೇವಿಂಗ್ಸ್ ಮಾಡಿ ದುಡ್ಡನ್ನ ಇಟ್ಕೊಂಡು ಅದರಲ್ಲಿ ಒಂದು ರೆಡ್ಡು ಒಂದು ಎಲ್ಲೋ ತೊಗೋಬೇಕು ಅಂತಿದ್ದೀನಿ ಮೈಸೂರು ಸಿಲ್ಕಲ್ಲಿ. ರೆಡ್ ತೊಗೊಂಡ್ರೆ ಇದ್ರ ಬ್ಲೌಸ್ ಪೀಸು ರೆಡ್ ಸ್ಯಾರಿಗೆ ಹೊಲಿಸ್ತೀನಿ, ರೆಡ್ ಸ್ಯಾರಿದು ಇದು ಹೊಲಿಸ್ಕೋತೀನಿ, ಕಾಂಟ್ರಾಸ್ಟ್ ಆಗಿ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಎಲ್ಲೋ ತೊಗೊಂಡ್ರೆ ಇದು ಹೊಲಿಸ್ತೀನಿ. ಇದು ಎಲ್ಲೋ ಸ್ಕೈ ಬ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಈ ಥರ ಒಂದು ಸ್ವಲ್ಪ ದೊಡ್ಡ ಬಾರ್ಡ್ರು, ಅದಕ್ಕಿಂತ ಇದು ಕಾಸ್ಟ್ಲಿ. ಈ ಥರದ್ದೆಲ್ಲ ಕೊಟ್ಟಿದ್ದಾರೆ ಕ್ಯೂ ಆರ್ ಕೋಡ್, ಮತ್ತು ಇಲ್ಲಿ ಬಾರ್ ಕೋಡ್ ಕೂಡ ಹಾಕಿದ್ದಾರೆ, ಅಂದರೆ ಬರೀತಾರಲ್ವ ಮೈಸೂರು ಸಿಲ್ಕ್ ಸ್ಯಾರಿ ಅಂತ. ಇದು ಪಲ್ಲು, ನೀ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ರೀ ಗೈಸ್. ಈಗ ನಿಮಗೆ ಕರೆಕ್ಟಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತಾ ಇದ್ದೀನಿ ಕಲರು. ಸೊ ಈ ಥರ ನಿಮಗೆ ಇದು ಸಿಲ್ಕ್ದು ಇದು ಇರುತ್ತೆ, ಇದರಲ್ಲಿ ಏನು ಕೋಡ್ ಇರುತ್ತೆ, ಮತ್ತೆ ಪ್ಯೂರ್ ಮೈಸೂರು ಸಿಲ್ಕ್ ಅಂತ ಹಾಕಿರ್ತಾರೆ. ಮತ್ತೆ ಇದು ಯಾವ ಕೋಡಲ್ಲಿ ಬಂದಿದೆ ಇದನ್ನು ಕೊಟ್ಟರೆ ಇದೇ ಸೇಮ್ ಸ್ಯಾರಿ ನಿಮಗೆ ಸಿಗುತ್ತೆ ಅಲ್ಲಿ ಔಟ್ಲೆಟಲ್ಲಿ ಕೊಟ್ಟರೆ. ಸೊ ಈ ಥರ ಇದು ಪಲ್ಲು, ಮೀನ್ ಪ್ಲೈನ್ ಸೆಲ್ಫಲ್ಲಿ ತೊಗೊಂಡಿದ್ದೀನಿ ನಾನು, ಸೆಲ್ಫ್ ಒಂದೇ ಕಲರು. ಸೊ ಕಾಂಟ್ರಾಕ್ಟಲ್ಲಿ ತೊಗೊಳೋಣ ಅಂತ ಅಂದ್ಕೊಂಡೆ, ನನ್ಗೆ ಯಾಕೋ ಯಾವುದು ಇಷ್ಟ ಆಗಿಲ್ಲ. ಮತ್ತು ಇನ್ನೊಂದು ನೋಡಿದೆ ಗೈಸ್, ಅದು ಐವತ್ತು ಸಾವಿರ ಅದು ಸ್ಯಾರಿ, ಇದೇ ಥರ ಸೇಮ್ ಇದ್ದಿದ್ದು, ಮತ್ತು ಚೆಕ್ಸ್ ಚೆಕ್ಸ್ ಬರುತ್ತಲ್ಲ ಫುಲ್ ಸ್ಯಾರಿ ಆ ಥರ ಇತ್ತು.
ಪಾಚಿ ಗ್ರೀನ್ ಒಂದು ಮತ್ತೆ ಇನ್ನೊಂದು ಒಂದು ಕಲರ್ ನೋಡಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ನಂಗೆ ತಗೋಬೇಕು ಅಂತ ತುಂಬ ಆಸೆ ಆಗಿತ್ತು. ಬಟ್ ಐವತ್ತು ಸಾವಿರ ಹೊಟ್ಟೆಲ್ಲ ಉರಿಯುತ್ತೆ ಐವತ್ತು ಸಾವಿರ ಬಟ್ಟೆಗೆ ಹಾಕೋಕ್ಕೆ. ಸೊ ಹಂಗಾಗಿ ಇದೂ ಏನು ಕಮ್ಮಿ ಇಲ್ಲ, ಇದೂ ಜಾಸ್ತಿನೇ. ಸೊ ಗೆಸ್ ಮಾಡಿ ಎಷ್ಟಿರ್ಬೋದು ಅಂತ. ನಾನು ರೇಟ್ ಹೇಳಲ್ಲ, ನೆಕ್ಸ್ಟ್ ಲಾಗಲ್ಲಿ ಹೇಳ್ತೀನಿ ಎಷ್ಟಿರ್ಬೋದು, ಗೆಸ್ ಮಾಡಿ. ಇದನ್ನ ಒಂದು ವೆಯ್ಟ್ ಅದಕ್ಕೆ ಹೇಳೋದು, ಮೈಸೂರು ಸಿಲ್ಕ್ಗೂ ಕ್ರೇಪ್ಗೂ ಅಂದರೆ ಎಷ್ಟು ವ್ಯತ್ಯಾಸ ಇರುತ್ತೆ. ನನ್ನ ಹತ್ರ ಕ್ರೇಪ್ ಸ್ಯಾರಿಗಳು ಒಂದು ನಾಲ್ಕಿದೆ. ಅದೆಲ್ಲ ಸಾವಿರ, ಒಂದೂವರೆ ಸಾವಿರ, ಎರಡೂವರೆ ಸಾವಿರ, ಮೂರುವರೆ ಸಾವಿರದವರೆಗೂ ತೊಗೊಂಡಿದ್ದೀನಿ ಅದನ್ನ. ಬಟ್ ಈ ಬಟ್ಟೆಗೂ ಈ ಕ್ಲಾತ್ ಇದೆಯಲ್ಲ, ಆ ಕ್ಲಾತ್ಗೂ ಈ ಕ್ಲಾತ್ಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ಮತ್ತು ನಾನು ಫಿಫ್ಟಿ ತೌಸಂಡ್ ಹೇಳಿದ್ನಲ್ಲ, ಇದಕ್ಕಿಂತ ಅದು ಇನ್ನೂ ಮಸ್ತಾಗಿದೆ. ಅದನ್ನ ಮುಟ್ಟಿದ್ರೇನೆ ಒಂಥರ ಬೆಣ್ಣೆ ಥರ ಇರುತ್ತೆ, ತುಂಬಾ ಚೆನ್ನಾಗಿದೆ. ಎಷ್ಟು ವೆಯ್ಟ್ ಕೂಡ ಇದೆ ಇದು ಸ್ಯಾರಿ. ಇದು ಅಷ್ಟೇ, ಇವೆರಡಕ್ಕೂ ಹೋಲಿಸಿದ್ರೆ ಇದೇ ವೆಯ್ಟ್ ಜಾಸ್ತಿ, ಯಾಕಂದ್ರೆ ಇದು ರೇಟ್ ಜಾಸ್ತಿ, ಇದು ಒಂದು ಸ್ವಲ್ಪ ಕಡಿಮೆ ರೇಟು. ಇದು ನಿಮ್ಗೆ ಒರಿಜಿನಲ್ ಕಲರ್ ಕಾಣಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಈ ಥರ ಚಿಕ್ಕದಾಗಿ ಬಾರ್ಡ್ರ್ ಇದೆ, ಈ ಥರ ಇದೆ ಸ್ಯಾರಿ. ಇದು ವೆಯ್ಟ್ ಸ್ವಲ್ಪ ಕಮ್ಮಿ ಇದೆ, ರೇಟು ಕಮ್ಮಿ ಅಷ್ಟೇ. ಸೊ ನಿಮಗೆ ಇದೆರಡು ಸ್ಯಾರಿ ಇಷ್ಟ ಆಯ್ತಾ ಕಮೆಂಟ್ ಮಾಡಿ. ನನಗೆ ತುಂಬ ಇದೊಂದು ಸ್ಯಾರಿ ತಗೋ ತಗೋಬೇಕು ಅಂತ ಹೋಗಿದ್ದು, ಇದೊಂದು ಕಲರ್ ತಗೋಬೇಕು ಅಂತ ಹೋಗಿದ್ದು. ಅಲ್ಲಿ ಹೋದ್ಮೇಲೆ ಇದನ್ನು ತಗೊಂಡೆ. ಸೊ ನನಗಂತೂ ತುಂಬ ಇಷ್ಟ ಆಗಿದೆ. ಈಗ ಬ್ಲೌಸ್ ಸದ್ಯಕ್ಕಂತೂ ಹೊಲ್ಸಲ್ಲ ನಾನು, ಅದೇ ಹೇಳದ್ನಲ್ಲ, ಇನ್ನೂ ಎರಡು ಸ್ಯಾರಿ ತಗೊಂಡು ಎರಡಕ್ಕೂ ಮಿಕ್ಸ್ ಮ್ಯಾಚ್ ಮಾಡಿ ಹೊಲ್ಸ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಕಟ್ ಮಾಡಿ ಹೊಲ್ಸಿ ವೇಸ್ಟ್ ಮಾಡೋದು ಬೇಡ ಅಂತ. ನೋಡೋಣ, ಆದಷ್ಟು ಬೇಗ ದುಡ್ಡು ಅಡ್ಜಸ್ಟ್ ಆದರೆ ತಗೊಬರ್ತೀನಿ ಹೋಗಿ, ಸೇವಿಂಗ್ಸ್ ಮಾಡಿಕೊಂಡು. ಸ್ವಲ್ಪ ಬೇರೆ ಕಮಿಟ್ಮೆಂಟ್ಸ್ ಎಲ್ಲ ಇದೆ, ಎಲ್ಲನೂ ಇದು ಮಾಡಿ. ಆಗಿಲ್ಲ ಅಂದರೆ ಅವಾಗ ನೋಡೋದು. ಈಗ ಸದ್ಯಕ್ಕಂತೂ ಹೊಲ್ಸಲ್ಲ, ತಂದಿಟ್ಕೊಂಡಿದ್ದೀನಿ. ಮೈಸೂರು ಸಿಲ್ಕ್ ಬೇಕಿತ್ತು, ತಗೊಂಡಿದ್ದೀನಿ. ಮತ್ತು ಇನ್ನೊಂದು ನನ್ನ ಹತ್ರ ಫಸ್ಟ್ ಟೈಮ್ ತಗೊಂಡಿದ್ದು ಮೈಸೂರಲ್ಲೇ ತಗೊಂಡಿದ್ದದು, ನಮ್ರತಾ ಗೌಡ ಹಾಕೊಂಡು ಮಾಡಿದ್ರಲ್ಲ ವಿಡಿಯೋ, ಸೇಮ್ ಅದೇ ಪ್ಯಾಟ್ರನ್, ಅದೇ ಕಲರ್ ಕೂಡ. ಅದು ಟ್ವೆಲ್ ಸಮಥಿಂಗ್ ಏನೋ ಇತ್ತು ಅವತ್ತು, ಆಫರ್ ನಡೀತಾ ಇತ್ತು ಟ್ವೆಂಟಿ ಫೋರ್ ಪರ್ಸೆಂಟ್ ಏನೋ. ಸೊ ನಮಗೆ ನೈನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ಬಿತ್ತದು. ಅದು ಕೂಡ ತುಂಬ ಚೆನ್ನಾಗಿದೆ. ಅದು ರೀಲ್ಸ್ ಮಾಡಿದ್ದೀನಿ ನಾನು, ಹಾಕಿ ಹಾಕ್ಬಿಟ್ಟು ಅದು eight eight hundred and zero eight K ಓಡಿದೆ, ಅದು ವ್ಯೂಸ್ ಆಗಿದೆ. ಮತ್ತು ಕೆ ಎಸ್ ಐ ಸಿ ಅವರೇ ಅದನ್ನ ಆ ವಿಡಿಯೋನ ನನ್ನ ಅಕೌಂಟಿಂದ ಡೌನ್ಲೋಡ್ ಮಾಡ್ಕೊಂಡು ಅವ್ರ ಅಕೌಂಟ್ಗೆ ಹಾಕೊಂಡಿದ್ದಾರೆ ಅದನ್ನ. ಸೊ ಅದು K S I C Mysuru silk ಅಂತ ನೀವು ಹೊಡೆದ್ರೆ ಅದರಲ್ಲಿದೆ ನನ್ನ ವಿಡಿಯೋ, ನೋಡ್ಬೋದು ನೀವು. ಸೊ ಅದೊಂದು ಸ್ಯಾರಿ, ಇದೆರಡು, ಇನ್ನೊಂದೆರಡು ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ.
ಆಗುತ್ತೋ ಇಲ್ವೋ ಅಂತ ಎಲ್ಲ ಆಶೀರ್ವಾದ ಮಾಡಿ. ರೆಕಾರ್ಡ್ ಆಗ್ತಲ್ವಾ? ಎಲ್ಲ ಆಶೀರ್ವಾದ ಮಾಡಿ ಬೇಗ ತಗೊಳ್ಳಿ ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿನ ಇದೆರಡು ಸ್ಯಾರಿ ತೋರಿಸ್ತಿದ್ದೀನಿ. ಮತ್ತು ಇನ್ನೊಂದೇನು ವಿಷಯ ಅಂದರೆ, ನನಗೆ ಅಂದರೆ ನಾನು ಈಗ ಯೂಸ್ ಮಾಡಿರ್ತೀನಲ್ಲ ಬಟ್ಟೆ, ಈಗ ಮನೇಲಿ ಅಕ್ಕ ತಂಗಿರು ಅಥವಾ ಸಂಬಂಧಿಕರು ಅಥವಾ ಫ್ರೆಂಡ್ಸು ಎಲ್ಲ ಏನು ಮಾಡ್ತಾರೆ, ನೀನೊಂದು ದಿವಸ ನಂದು ಕೊಡು, ನಂದೊಂದು ದಿವಸ ನೀನು ಇಸ್ಕೋ ಬಟ್ಟೆನ ಅಂತ ಹಂಗೆ ಎಕ್ಸ್ಚೇಂಜ್ ಮಾಡಾಕೋತಾರಲ್ಲ. ಹಂಗೆ ನಾನು ಯಾವತ್ತೂ ಮಾಡಲ್ಲ, ಯಾರ್ದು ಇಸ್ಕೊಳಲ್ಲ ನಾನು. ನಾನು ನಂದು ಯಾರಿಗೂ ಕೊಡಲ್ಲ, ಅವ್ರದ್ದು ನಾನು ಕೇಳೋದು ಇಲ್ಲ. ನಾನು ಅಕಸ್ಮಾತ್ ಏನಾದರೂ ಕೊಟ್ಟರೆ ನಾನು ಅವ್ರಿಗೆ ಪರ್ಮನೆಂಟಾಗೇ ಕೊಟ್ಬಿಡ್ತೀನಿ, ಮತ್ತೆ ಇಸ್ಕೊಳಲ್ಲ ಅದನ್ನ. ಯಾಕಂದರೆ ನನಗೆ ಒಂದು ಟೈಮಲ್ಲಿ ಯಾರೋ ಹೇಳಿದ್ರು, ಬೇರೆಯವರು ಯೂಸ್ ಮಾಡಿರೋ ಬಟ್ಟೆನ ನೀವು ಹಾಕ್ಬೇಡಿ, ನಿಮ್ಗೆ ಅಷ್ಟು ಅದು ಇದಲ್ಲ, ಚೆನ್ನಾಗಿರಲ್ಲ ಅಂತ. ಮತ್ತು ನನಗೂ ಅದು ಸ್ಕಿನ್ ಅಲರ್ಜಿ ಎಲ್ಲ ನಂಗೆ ಬೇಗ ಇದಾಗ್ಬಿಡುತ್ತೆ. ಹಂಗಾಗಿ ನಾನು ಬೇರೆಯವ್ರದ್ದು ಇಸ್ಕೊಳೋದು ಇಲ್ಲ, ನಂದು ಬೇರೆಯವ್ರಿಗೆ ಕೊಡಲ್ಲ. ಕೊಟ್ಟರು ನಾನು ನೀಟಾಗಿ ವಾಶ್ ಮಾಡಿ ಅರಿಶಿನ ಪೌಡ್ರ್ ಎಲ್ಲ ಹಾಕಿ ವಾಶ್ ಮಾಡಿ ಕೊಡ್ತೀನಿ. ಆ ಥರ ಕೊಟ್ಟರೆ, ಈಗ ಅನಾಥಾಶ್ರಮಕ್ಕೆಲ್ಲ ಕೊಡ್ತಾರಲ್ಲ, ಕೆಲವರು ವಾಶ್ ಮಾಡ್ದಿರಾನೆ ಕೊಟ್ಬಿಟ್ಟಿರ್ತಾರಂತೆ, ನಂಗೆ ಗೊತ್ತಿಲ್ಲ ಅದು ಯಾರು ಅಂಥವ್ರು ಇದ್ದಾರೆ ಅಂತ. ವಾಶ್ ಮಾಡಬೇಕು, ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ, ಸರ್ಫ್ ಜೊತೆ ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ವಾಶ್ ಮಾಡೋದ್ರಿಂದ ನಮ್ಮ ಒಂದು ಋಣ ಏನಿರುತ್ತೆ ಅದಕ್ಕೆ ತೀರೋಗುತ್ತೆ. ಸೊ ಅವಾಗ ಬೇರೆಯವ್ರಿಗೆ ಕೊಡ್ಬೋದು. ಹಂಗಾಗಿ ನಾನು ಹಂಗೆ ಮಾಡ್ಬಿಟ್ಟು ಕೊಡ್ತೀನಿ, ಕೊಡೋದಿದ್ರೆ ಕೊಡಬೇಕು ಬೇರೆಯವ್ರಿಗೆ. ಅಂದ್ರೆ ಈಗ ನನ್ನ ನಾನು ದಪ್ಪ ಆದ್ಮೇಲೆ ನನ್ನ ಚಿಕ್ಕ ಬಟ್ಟೆಗಳೆಲ್ಲ, ಅಂದ್ರೆ ಸಣ್ಣ ಇದ್ದಾಗ ತಗೊಂಡಿದ್ದೆಲ್ಲ ಯಾವ್ದೋ ಆಗ್ಲಿಲ್ವಲ್ಲ, ಎಲ್ಲ ಕೊಟ್ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದಾಗ ಹಂಗೆ ಮಾಡ್ಕೊಟ್ಟಿದ್ದು ನಾನು. ಮತ್ತೆ ನನ್ನ ನನ್ನ ಸರೌಂಡಿಂಗಲ್ಲಿ ಇರೋರ್ಗೆಲ್ಲ ಗೊತ್ತು ನಾನು ಆ ಥರ ಈಸ್ಕೊಳಲ್ಲ, ಕೊಡೋದು ಇಲ್ಲ ಅಂತ. ಹಂಗಾಗಿ ನನ್ನ ಯಾರು ಕೇಳಲ್ಲ. ಎಕ್ಸ್ಪೆಷಲಿ ನಮ್ಮಮ್ಮ ಬಂದರೂ ಕೂಡ ನಮ್ಮ ಅಮ್ಮಂಗೆ ಅಂತ ಒಂದು ಹತ್ತು ಸ್ಯಾರಿ ಬೇರೆ ಕಬೋರ್ಡಲ್ಲಿ ನಾನು ಇಟ್ಬಿಟ್ಟಿದ್ದೀನಿ. ಅವ್ರು ಬಂದಾಗ ಅದನ್ನೇ ಯೂಸ್ ಮಾಡೋದು. ನನ್ನ ಸ್ಯಾರಿ ಕೂಡ ಅವ್ರು ನಾನು ಒಂದೊಂದ್ಸಲ ಕೊಡೋಕೆ ಹೋದ್ರೂ ಇಸ್ಕೊಳಲ್ಲ ಅವರು. ಸೊ ಹಂಗೆ ನಾವೆಲ್ಲರೂ ಅಷ್ಟೇ, ನಮ್ಮ ಮನೆಯಲ್ಲಿ ಒಬ್ರದೊಬ್ರು ಅಷ್ಟಾಗಿ ಯೂಸ್ ಮಾಡಲ್ಲ. ರಕ್ತ ಸಂಬಂಧದಲ್ಲಿ ಯೂಸ್ ಮಾಡ್ಬೋದು ಅಂತ ಅವ್ರು ಹೇಳಿದ್ರು, ಬಟ್ ಎಲ್ಲೋ ರೇರು ಅನ್ಕೋತೀನಿ. ನಾವು ನನಗೆ ಗೊತ್ತಿರಂಗೆ ನಾವು ಹಂಗೆ ಎಕ್ಸ್ಚೇಂಜೇ ಮಾಡ್ಕೊಂಡಿಲ್ಲ ಸ್ಯಾರಿಗಳನ್ನ. ಮತ್ತೆ ಬ್ಲೌಸ್ ಒಬ್ರಿಗೊಬ್ರಿಗೆ ಆಗೋದು ಇಲ್ಲ, ಒಬ್ಬ ಒಬ್ರು ಸಣ್ಣ ಒಬ್ರು ದಪ್ಪ ಹಂಗಿದೀವಿ. ಸೊ ಇನ್ನ ಬೇರೆ ಫ್ರೆಂಡ್ ಸರ್ಕಲ್ ಅಂತ ನಾನು ಹಂಗೆ ಮಾಡೋದೇ ಇಲ್ಲ. ಕೆಲವರು ಆ ಥರ ಮಾಡ್ತಾರೆ, ನನಗೆ ಅದು ಆಗಲ್ಲ, ಹಂಗಾಗಿ ನಾನು ಮಾಡಲ್ಲ, ಕೊಡೋದು ಇಲ್ಲ, ಈಸ್ಕೊಳೋದು ಇಲ್ಲ. ಇದೊಂಥರ ಚೆನ್ನಾಗಿದೆ, ಹಂಗೆ ಮಾಡ್ಲೂಬಾರ್ದು ಬಟ್ಟೆ ವಿಷಯದಲ್ಲಿ. ಅದು ಏನಂದ್ರೆ ನಮ್ಮ ಬೆವರೆಲ್ಲ ಅದರಲ್ಲಿ ನೀವೆಷ್ಟೇ ಸಲ ವಾಶ್ ಮಾಡಿ ನಮ್ಮ ಬೆವ್ರನ್ನ ಅದು ಒಂದು ಸ್ವಲ್ಪ ಹಿಡ್ದಿಟ್ಕೊಂಡಿರುತ್ತೆ. ನೀವು ನೋಡಿ ವಾಶ್ ಮಾಡಿದ್ಮೇಲೂ ಅದನ್ನ ಸ್ಮೆಲ್ ಮಾಡಿದಾಗ ನಮ್ಮ ಕೆಲವರು ಎಲ್ಲಾರ ಬೆವರು ಒಂದೇ ತರ ಇರಲ್ಲ, ಒಂದೊಂದು ಸ್ಮೆಲ್ ಬೇರೆ ತರ ತರ ಇರುತ್ತೆ. ಸೊ ಅದು ಗೊತ್ತಾಗ್ಬಿಡುತ್ತೆ. ಹಂಗಾಗಿ ನನ್ಗೆ ಅದೇನೋ ಅಷ್ಟು ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಯಾರ ಬಟ್ಟೆನೂ ಯೂಸ್ ಮಾಡಲ್ಲ ಅಷ್ಟೇ. ನೋಡಿದ್ರಲ್ಲ, ಇದೆ ನನ್ನ ಮೈಸೂರು ಸಿಲ್ಕ್ ಸ್ಯಾರೀಸ್. ಇನ್ನ ಎರಡು ಆದಷ್ಟು ಬೇಗ ತಗೊಂಡು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.